flyover ಹತ್ತಿದ್ರೆ ಜನರ ಜೀವ ಹೋಗೋದಂತೂ ಗ್ಯಾರಂಟಿ. ಸಾವಿನ ಮೇಲ್ಸೇತುವೆ ಆಗಿದೆ ಹೆಬ್ಬಾಳದ flyover. ಹೆಬ್ಬಾಳದ flyover ಬೆಂಗಳೂರಿನ ಮೊದಲ loop flyover ಅನ್ನುವಂಥ ಹೆಗ್ಗಳಿಕೆಯನ್ನ ಪಡೆದುಕೊಂಡಿರುವಂಥದ್ದು. ಫ್ಲೈಓವರ್ಗೆ ಬಳಸಿದ್ದಂಥ ಕಂಬಿಗಳೆಲ್ಲ ಕಿತ್ಕೊಂಡು ಬಂದಿದ್ದಾವೆ. ರಸ್ತೆಯಲ್ಲೇ ಬಲಿಗಾಗಿ ಕಾಯ್ತಾ ಇದೆ ಕಬ್ಬಿಣದ ಸರಳುಗಳು. ಮಳೆ ಬಂದ್ರೆ ಡಾಂಬಾರ್ ಕಿತ್ತು ಮೇಲೆ ಬರ್ತಾ ಇದ್ದಾವೆ ಸರಳುಗಳು. ಜನ ಬಿದ್ದು ಎದ್ದು ಗಾಯ ಮಾಡ್ಕೊಂಡ್ರು ಕೂಡ don't care. ಟ್ವಿಟರ್ನಲ್ಲಿ ಸಿಎಂ ಗಮನಕ್ಕೂ ಕೂಡ ತಂದ್ರು, ಪ್ರಯೋಜನ ಇಲ್ಲ. flyover ಮೇಲೆ ಜೀವ ಕೈಯಲ್ಲಿ ಹಿಡಿದು ಓಡಾಡುವಂತ ಪ್ರಸಂಗ ಅಲ್ಲಿ ನಿರ್ಮಾಣವಾಗಿದೆ. ನಿಮಗೆ ತೋರಿಸ್ತಾ ಇದ್ವಿ ದೃಶ್ಯಾವಳಿಗಳಲ್ಲಿ. ಎಸ್, ಗಮನಿಸ್ತಾ ಇದ್ದೀರಾ ನೀವು ಆ ದೃಶ್ಯಾವಳಿಗಳಲ್ಲಿ ಯಾವ ರೀತಿಯಾಗಿದೆ. ಆ flyover ಅಲ್ಲಿ ಹೋದಂಥವ್ರಿಗೆ ಗೊತ್ತಿರುತ್ತೆ, ಹೆಬ್ಬಾಳ ಅಂದ್ರೆ ಅದೊಂಥರ ಯಮದಾರಿ ಇದ್ದಂಗೆ ಅಂತ. ಅದಕ್ಕೆ ಎಂಟ್ರಿ ಆಗುವಂತ ಸಂದರ್ಭದಲ್ಲೇ ನಾವು ಕಲ್ಪನೆ ಮಾಡ್ಕೊಂಡು ಹೋಗ್ಬೇಕು, ಹಂಗಿದೆ ಹೆಬ್ಬಾಳದ flyover. ಅದರ ನಿದರ್ಶನವನ್ನ ಕೂಡ ನಿಮ್ಗೆ ತೋರಿಸ್ತಾ ಇದ್ವಿ. ಸಾವಿರಾರು ಗಾಡಿಗಳು ಪ್ರತಿನಿತ್ಯ ಓಡಾಡುವಂಥದ್ದು, ಆಲ್ಮೋಸ್ಟ್ ಲಕ್ಷಾಂತರಕ್ಕೂ ಹೆಚ್ಚಿನ ಗಾಡಿಗಳು ಓಡಾಡ್ತವೆ ಪ್ರತಿನಿತ್ಯ ಕೂಡ. ಹೆಬ್ಬಾಳ flyover ಅಂದ್ರೆ ಯಾವಾಗ್ಲೂ ಕೂಡ ಬ್ಯುಸಿಯೆಸ್ಟ್ ಫ್ಲೈಓವರ್ಗಳಲ್ಲಿ ಅದು ಕೂಡ ಒಂದು. ಆದ್ರೆ ಒಂದ್ ರೀತಿಯಾಗಿ ಸಾವಿನ ರಹದಾರಿಯಾಗಿ ಮಾರ್ಪಡ್ತಾ ಇದೆ ಆ ಒಂದು ಹೆಬ್ಬಾಳದ flyover. ಯಾಕೆಂದ್ರೆ ಆ ಗುಂಡಿಗಳನ್ನ, ಈ ಸರಳುಗಳನ್ನ ತಪ್ಪಿಸ್ಕೊಂಡು ಆ ಕಡೆ ಈ ಕಡೆ ಹೋಗೋ ಒಂದು ರೀಸನ್ಗೋಸ್ಕರ ಎಷ್ಟೊಂದು ಆಕ್ಸಿಡೆಂಟ್ಗಳು ಕೂಡ ನಡೀತಾ ಇದಾವೆ ಅಲ್ಲಿ. ನಾಳೆ ಯಾವ ರೀತಿಯಾಗಿದೆ ಪರಿಸ್ಥಿತಿ ಅನ್ನೋದ್ರ ಬಗ್ಗೆ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ಆಶಿಕ್, ನೋಡೋಣ.
ಬೆಂಗಳೂರಿನ hebbal flyover ನೀವೆಲ್ಲರೂ ಕೇಳಿರ್ತೀರಾ, ತುಂಬಾ ಹಳೆಯದಾದಂತ ತುಂಬಾ ಹೆಸರಾಂತ ಬ್ರಿಡ್ಜ್ ಕೂಡ, flyover ಕೂಡ, ಸೇತುವೆ. ಆದ್ರೆ ಈ ಸದ್ಯದ ಪರಿಸ್ಥಿತಿ, ಫ್ಲೈಓವರ್ನ ಸದ್ಯದ ಪರಿಸ್ಥಿತಿ ಹೇಗೆ ಅಂತ ಇದೆ ಅನ್ನೋದನ್ನ ನೀವು ನೋಡಿದ್ರೆ ಖಂಡಿತ ಕೂಡ ನಿಮಗೂ ಕೂಡ ಭಯ ಆಗುತ್ತೆ. ಯಾಕಪ್ಪ ಅಂತಂದ್ರೆ ಅದರ ಪರಿಸ್ಥಿತಿ ಅದು ಹೇಗೆ ಬಾಯಿ ತೆರೆದುಕೊಂಡು ಕೂತಿದೆ ಅನ್ನೋದನ್ನ ನಿಮ್ಗೇನೆ ಸ್ವತಃ ಅಲ್ಲಿ ನಿಂತ್ಕೊಂಡು ನಾನು ತೋರ್ಸಕ್ ಹೋಗ್ತಿದ್ದೀನಿ. ಏನಪ್ಪಾ ಅಂತಂದ್ರೆ ನೋಡಿ, ನೀವು ದೃಶ್ಯಗಳಲ್ಲಿ ನೋಡ್ತಾ ಹೋಗ್ಬೋದು ಯಾವ ರೀತಿಯಾಗಿ ಆ ಕಬ್ಬಿಣದ ಸರಳುಗಳು, ಅಂದ್ರೆ flyover ಅನ್ನ ಕಟ್ಟೋದಕ್ಕೆ, ಈ ಬ್ರಿಡ್ಜ್ ಅನ್ನ ನಿರ್ಮಾಣ ಮಾಡೋದಕ್ಕೆ ಈ ಯಾವ ರೀತಿಯಾದಂತಹ ಒಂದು ಕಬ್ಬಿಣವನ್ನ ಬಳಸ್ಕೊಂಡಿದ್ದಾರೆ, ಅದೆಲ್ಲವೂ ಈಗ ಕಿತ್ತು, ಟಾಮರು ಸಮೇತ ಕಿತ್ತು ಬಂದು ಇದೀಗ ಮೇಲೆ ಬಂದಿರುವಂತದ್ದು. ನೆಲಮಂಗಲದಿಂದ ಟುವರ್ಡ್ಸ್ ನಮ್ಮ ಬೆಂಗಳೂರು ಸಿಟಿಗೆ ಎಂಟ್ರಿ ಕೊಡುವಂತ ದಿಕ್ಕಿದು. ಈ ದಿಕ್ಕಿನಲ್ಲಿ ಸುಮಾರು ಎರಡು ಕಡೆ ಈ ರೀತಿಯಾದಂತಹ ಒಂದು ಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಯಾವ ಸಮಯದಲ್ಲಿ ಬೇಕಿದ್ರು ಇದು ಮತ್ತಷ್ಟು ಒಂದು ದುರಂತಕ್ಕೆ ಮುನ್ನುಡಿ ಬರೆಯುವಂತಹ ಸನ್ನಿವೇಶಗಳು ಇಲ್ಲಿ ನಿರ್ಮಾಣ ಆಗಿರುವಂತದ್ದು. ಜೊತೆಗೆ ಕಾಂಕ್ರೀಟ್ ಇಂದ ಫಿಲ್ ಮಾಡಿರುವಂತಹ ಒಂದು ರೀತಿಯಲ್ಲಿ ಬ್ರಿಡ್ಜ್ ಅನ್ನ ಬಿಲ್ಡ್ ಮಾಡಿರುವಂತದ್ದು. ಕಳೆದ ಮಳೆಗೂ ಕೂಡ ಇದೆಲ್ಲವೂ ಏನು ಇತ್ತೀಚೆಗೆ ಬಿದ್ದಂತಹ ಮಳೆಗೆ ಈ ಮೇಲಿರುವಂತಹ ಡಾಂಬಾರುಗಳು ಕಿತ್ತು ಹೋಗಿರುವಂತದ್ದು. ಜೊತೆಗೆ ಇದರ ಬಿಟ್ವೀನ್ the bridge space ಏನಿದೆ ಅದು ಕೂಡ ತೂತಾಗಿ ಹೋಗಿರುವಂತದ್ದು. ಇಲ್ಲಿ ನಾವು ನೋಡ್ತಾ ಹೋಗ್ಬೋದು ಯಾವ ರೀತಿಯಾಗಿ ಅದು ತೂತಾಗಿ ಹೋಗಿದೆ. ಇಲ್ಲಿಂದ ಏನಾದ್ರೂ ಬಿದ್ರೆ ನೇರವಾಗಿ ಬ್ರಿಡ್ಜ್ ಕೆಳಗಡೆ ಹೋಗುತ್ತೆ ಅಂತ ಪರಿಸ್ಥಿತಿ ಇದೀಗ ಇದರ ಮೇಲೆ ನಿರ್ಮಾಣ ಆಗಿರುವಂತದ್ದು. ಇನ್ನೊಂದ್ ಕಡೆಯಿಂದ ಏನಪ್ಪಾ ಅಂತಂದ್ರೆ ಟ್ರಾಫಿಕ್ ಆಗಿರ್ಬೋದು, ಜೊತೆಗೆ ಅಪಘಾತಗಳಾಗಿರ್ಬೋದು, ಇದೆಲ್ಲವನ್ನು ಕೂಡ ತಡೆಗಟ್ಟೋಕಾಗಿದೆ. ಇನ್ನೊಂದು ಕಡೆಯಿಂದ ಈ hebbal flyover ಏನಿದೆ ತುಂಬಾ ಐತಿಹಾಸಿಕ flyover ಕೂಡ. ಇದನ್ನ loop flyover ಅಂತಾನೂ ಕರೀತಾರೆ. ಅಂದ್ರೆ ಬೆಂಗಳೂರಿನ ಮೊಟ್ಟ ಮೊದಲ loop flyover ಇದೆ. ಒಂದು ವೇಳೆ ಈ flyover ಇಲ್ಲ ಅಂತಂದ್ರೆ ಇದರ ಕೆಳಗಡೆಯಿಂದ ಅಂದ್ರೆ ಇದರ ಈ hebbal flyover ಕೆಳಗಡೆಯಿಂದ ಒಂದು ರೈಲ್ವೆ ಟ್ರ್ಯಾಕ್ ಕೂಡ ಪಾಸ್ ಆಗ್ತಿದೆ. ಹೀಗಾಗಿ flyover ತುಂಬಾ ಪ್ರಾಮುಖ್ಯತೆಯನ್ನ ಪಡೆದಿದೆ. ಬೆಂಗಳೂರಿನ ಒಳಗಡೆ ಹೋಗೋದಕ್ಕೆ ತುಂಬಾ ಸಹಕಾರಿಯಾಗಿರುವಂತಹ flyover. ಆದ್ರೆ ಸದ್ಯಕ್ಕೆ ಯಾವ ಮಟ್ಟದಲ್ಲಿ ಅದು ಇದೆ ಅನ್ನೋದನ್ನ ಸ್ವತಃ ದೃಶ್ಯಗಳಲ್ಲಿ ಕೂಡ ನೀವು ನೋಡ್ತಾ ಹೋಗ್ಬೋದು. ಇಂತಹ ಒಂದು ಪರಿಸ್ಥಿತಿಯಲ್ಲಿ ಹೇಗೆ ಇದರ ಮೇಲೆ ಗಾಡಿಯನ್ನ ಓಡಿಸ್ಕೊಂಡು ಹೋಗೋದು ಅನ್ನುವಂಥದ್ದು, ಈ ರೀತಿಯಾದಂತ ಎಲ್ಲ ಒಂದು ಅಪಘಾತ ಉಂಟಾಗೋದಕ್ಕೆ ಬೇಕಿರುವಂತ ಎಲ್ಲ ವ್ಯವಸ್ಥೆ ಕೂಡ ಇಲ್ಲಿದೆ. ಆದ್ರೂ ಇದನ್ನ ಸರಿ ಮಾಡೋದಕ್ಕೆ ಯಾವ BBMP ಅಧಿಕಾರಿಗಳಾಗ್ಲಿ ಯಾರು ಕೂಡ ಇದುವರೆಗೆ ಮುಂದೆ ಬಂದಿಲ್ಲ ಅನ್ನುವಂಥದ್ದು ಒಂದು ವಿಷಾದಕಾರಿ ವಿಚಾರ. ಇನ್ನೊಂದು ವಿಚಾರ, ಇದ್ರ ಬಗ್ಗೆ ಸಾರ್ವಜನಿಕರು ವಾಹನ ಸವಾರರು ಏನ್ ಹೇಳ್ತಾರೆ ಅನ್ನೋದ್ರ ಬಗ್ಗೆ ಕೂಡ ಹೇಳ್ತಾ ಹೋಗೋಣ. ಸರ್, ಇಲ್ಲಿ ಈ ರೀತಿಯಾದಂತಹ ಪರಿಸ್ಥಿತಿ ಆಗಿರುವಂತದ್ದು ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಗಾಡಿ ಓಡ್ಸೋಕೆ ಆಗ್ತಾಯಿಲ್ಲ ಸರ್. ಹಿಂಗಿದ್ರೆ ಹೆಂಗೆ ಓಡ್ಸೋಕಾಗುತ್ತೆ ಹೇಳಿ? ಹಾಂ, ಯಾವಾಗ ನೋಡು ಆಕ್ಸಿಡೆಂಟ್ ಆಗುತ್ತೆ. ಹಿಂಗಿದ್ರೆ ಯಾರು ಓಡ್ತಾರೆ ಅಲ್ಲಿ?
ನೋಡಿ, ಇದು ಆಟೋ ಚಾಲಕರ ಒಂದು ಮಾತು. ಏನ್ ನಮ್ ಗಾಡಿ ಓಡ್ಸಕ್ ಕಷ್ಟ ಆಗ್ತದೆ, ಈ ರೀತಿ ಮಾಡಿದ್ರೆ ಹೆಂಗೆ, ನಾವು ಟ್ಯಾಕ್ಸ್ ಕಟ್ಟಲ್ಲ ಅನ್ನುವಂಥದ್ದನ್ನ. ಇನ್ನೊಬ್ರು ಬೈಕ್ ಸವಾರರನ್ನ ಮಾತಾಡ್ಸುವಂತ ಪ್ರಯತ್ನ ಮಾಡೋಣ. ಸರ್, ಈ ರೀತಿಯಾದಂತಹ ಅವಸ್ಥೆ ಇಲ್ಲಿ ಇರುವಂತದ್ದು ನೋಡಿ. ಇದು
ಸರ್, ಇದನ್ನ ದಯವಿಟ್ಟು ಗೌರ್ಮೆಂಟ್ ಇದಕ್ಕೆ ತಗೊಂಬನ್ನಿ ಗಮನಕ್ಕೆ. ಒಂದೆರಡು ಸಾರಿ ಇಲ್ಲಿ ಸ್ಕಿಡ್ ಆಗಿರೋ ಹುಡುಗರು ನಾನೇ ನೋಡಿದ್ದೀನಿ, ಇಲ್ಲೇ ನನ್ನ ಮುಂದೆನೆ. ಯಲಹಂಕದಿಂದ ಬರ್ತೀವಿ ಮಾಮೂಲಾಗಿ, ನೇಕಾರರು ನಾವು. ಒಂದ್ 2-3 ಸಾರಿ ಈ ಥರ ಆಗಿದೆ.
ಇದು ಏನು ಇಲ್ಲಿ ಸಾಕಷ್ಟು ಗಾಡಿಗಳು ಸ್ಕಿಡ್ ಆಗುತ್ತೆ, ಏಟ್ಗಳಾಗ್ತವೆ. ಮತ್ತೆ ಕಳೆದ ಒಂದಿಷ್ಟು ದಿನಗಳಿಂದನೂ ಕೂಡ ಇದು ಇದೇ ರೀತಿಯಾದಂತಹ ಒಂದು ನಿರ್ಮಾಣ ಸ್ಥಿತಿಯಲ್ಲಿರುವಂತದ್ದು. ಇದ್ರ ಕಡೆ ದಯವಿಟ್ಟು ಅಧಿಕಾರಿಗಳು ಕೂಡ ಗಮನ ಕೊಡಬೇಕು ಅನ್ನುವಂಥದ್ದು ಸಾರ್ವಜನಿಕರ ಒಂದು ಬೇಡಿಕೆ ಮತ್ತು ಆಕ್ರೋಶ. ಕ್ಯಾಮರಾ ಪರ್ಸನ್ ಯೋಗೇಶ್ವರ ಜೊತೆ ಆಶಿಕ್ ಮುಲ್ಕಿ, News18 Kannada, Bengaluru.
ಈ ಒಂದು flyover ಬಗ್ಗೆ ನಿವೃತ್ತ ಇಂಜಿನಿಯರ್ ಒಬ್ರು ಮಾತನಾಡಿದ್ದಾರೆ, ಶ್ರೀನಿವಾಸ್ ರಾವ್. ಏನ್ ಮಾತನಾಡಿದ್ರು ನೋಡೋಣ.
Hebbal flyover ಮೇಲೆ ಸಾಕಷ್ಟು ವಾಹನಗಳ ಓಡಾಟ ಶುರುವಾಗುತ್ತೆ, ಈಗಾಗಲೇ ಶುರುವಾಗಿದೆ. ಇದು ಸಮಸ್ಯೆ ಆಗುತ್ತೆ ಅಂತ ಹೇಳಿ ನಾನು ಆ ರಸ್ತೆ ಮೂಲಕ ಓಡಾಡೋದ್ರಿಂದ ಇದರ ಒಂದೆರಡು ಫೋಟೋಗಳು ತೆಗೆದು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ ಹಾಗೂ urban development minister, BDA commissioner ಮತ್ತು BBMP commissioner ಇವರಿಗೆ ನಾನೊಂದು ಟ್ವಿಟರ್ ಮೂಲಕ ಮನವಿ ಮಾಡಿಕೊಂಡೆ. ಏನಪ್ಪ ಅಂತಂದರೆ, CM ಅವ್ರಿಗೆ ಮನವಿ ಮಾಡಿಕೊಂಡೆ, ನೀವು ಸಂಬಂಧಪಟ್ಟ ಈ ಇಲಾಖೆಗಳ ಅಧಿಕಾರಿಗಳನ್ನ ಕರೆದು ಒಂದು ಸಭೆ ಮಾಡಿ ಚರ್ಚೆ ಮಾಡಿ ಈ ಸಮಸ್ಯೆಗೆ ಒಂದು ನೀವು ಮಧ್ಯಪ್ರವೇಶಿಸಬೇಕು, ಹಾಗೆ ಈ ಸಮಸ್ಯೆಗೆ ಒಂದು ಪರಿಹಾರ ಕಂಡುಹಿಡ್ಕೊಡ್ಬೇಕು, ಮತ್ತು ಈ ಕೆಲಸನ ಮತ್ತೆ ಮುಂದುವರೆದು ಇದು ಪುನರಾರಂಭ ಮಾಡಿಸಿ ಇದು ಕಂಪ್ಲೀಟ್ ಮಾಡುವ ಹಾಗೆ ನೀವು ಮಾಡಬೇಕು ಅಂತ ಹೇಳಿ ಒಂದು ಮನವಿ ಕೊಟ್ಟೆ. ನಾನು 2-3 ಸಲ ಟ್ವಿಟರಲ್ಲಿ ಮನವಿ ಕೊಟ್ಟಿದ್ದೇನೆ. ಆದರೆ ಇದುವರೆಗೂ ಆ ಕೆಲಸ ಪುನರಾರಂಭ ಆಗುವಂಥದ್ದು ಯಾವುದೇ ಸೂಚನೆಗಳು ಕಾಣ್ತಾ ಇಲ್ಲ.